ಸಂವಿಧಾನ ತಿದ್ದುಪಡಿ ವಿಚಾರದ ಬಗ್ಗೆ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ಭಾರತೀಯ ಜನತಾ ಪಕ್ಷದ ಮುಖಂಡರೇ ಉತ್ತರ ಕೊಡುವುದು ಸೂಕ್ತ ಎಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಬಾಗಲಕೋಟೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿ ನಿಂತ ಡಾಕ್ಟರ್ ಆರ್ ಟಿ ಪಾಟೀಲರ ನೂತನ ಶಾಂತಿ ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂವಿಧಾನ ತಿದ್ದುಪಡಿ ಹೇಳಿಕೆಗೆ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ರಾಜ್ಯದ ನಾನಾ ಭಾಗಗಳಲ್ಲಿ ಸಾಕಷ್ಟು ಪ್ರತಿಭಟನೆಗಳು ಕೂಡ ಆಗಿದ್ದು, ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷದ ಮುಖಂಡರೇ ಉತ್ತರಿಸುವುದು ಸೂಕ್ತ ಎಂದು ಪುನರುಚ್ಚರಿಸಿದರು. ಲೋಕಸಭೆಯ ಚುನಾವಣೆ ಬಳಿಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಟಸ್ಥವಾಗುತ್ತಿವೆ ಎಂದು ಬಿಜೆಪಿ ಮುಖಂಡರು ಹೇಳುತ್ತಿರುವ ಹೇಳಿಕೆಯಲ್ಲಿ ಯಾವುದೇ ಹುರುಳಿಲ್ಲ. ಲೋಕಸಭೆ ಚುನಾವಣೆ ನಂತರ ಕೂಡ ಗ್ಯಾರಂಟಿಗಳು ಜನರಿಗೆ ದೊರೆಯುತ್ತಿದ್ದು, ಬರ ನಿರ್ವಹಣೆ ಎದುರಿಸಲು ರಾಜ್ಯ ಸರ್ಕಾರ ಸಿದ್ಧವಿದ್ದು, ಜನರಿಗೆ ಕುಡಿಯುವ ನೀರಿನ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿದ್ದು, ಇದಕ್ಕೆ ಅಗತ್ಯ ಕ್ರಮ ಕೂಡ ತೆಗೆದುಕೊಂಡಿದ್ದು, ಯಾವುದೇ ಭಾಗದಲ್ಲಿ ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಸರ್ಕಾರ ಗಮನ ಹರಿಸುತ್ತಿದೆ ಎಂದರು. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಟಿಕೆಟ್ ಪಕ್ಷದ ವರಿಷ್ಠರಿಗೆ ಬಿಟ್ಟ ವಿಚಾರ. ಕಾಂಗ್ರೆಸ್ ಅಭ್ಯರ್ಥಿಯ ಆಯ್ಕೆ ಕೆಲವೇ ದಿನಗಳಲ್ಲಿ ಹೊರಬೀಳಬಹುದು. ಟಿಕೆಟ್ ಯಾರಿಗೆ ಬೇಕಾದರೂ ದೊರೆತರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವ ಗುರಿ ಹೊಂದಿರುವುದಾಗಿ ತಿಳಿಸಿದರು. ರಾಜ್ಯದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಆದರೆ ಟ್ಯಾಂಕರ್ಗಳ ಮೂಲಕ ನೀರನ್ನು ಕೂಡ ಒದಗಿಸಿ ಜನರಿಗೆ ಅನುಕೂಲ ಮಾಡುತ್ತಿದ್ದು, ರಾಜ್ಯದಲ್ಲಿ ಎಷ್ಟೇ ಬರಗಾಲ ಬಿದ್ದರೂ ಗ್ಯಾರಂಟಿಗಳೇ ಬೇರೆ, ಬರಗಾಲವೇ ಬೇರೆ. ಗ್ಯಾರಂಟಿಗಳು ಎಂದೂ ನಿಲ್ಲೋದಿಲ್ಲ. ಜನರ ಮನದಲ್ಲಿ ಉಳಿದಿದ್ದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯನ್ನ ಟೀಕಿಸುವಲ್ಲಿ ಭಾರತೀಯ ಜನತಾ ಪಕ್ಷದವರಿಗೆ ಯಾವುದೇ ಹುರುಳಿಲ್ಲ ಎಂದರು.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಟಿಕೆಟ್ ಸರ ಲೋಗ ತೆಗೀರಿ, ಡೌನ್ ಮಾಡ್ರಿ ಅದನ್ನ.
ಸರ್. ಎಲ್ಲ ಎಲ್ಲಾರು ಕಾದ್ ನೋಡ್ಬೇಕಷ್ಟೇ. ನಮ್ದಾಯ್ತು, ಅವ್ರದ್ದಾಯ್ತು, ಯಾರು ಕೊಡ್ತಾರ ಗೊತ್ತಿಲ್ಲ.
ನೋಡೆ. ಹಾ ರೀ.
ಕಾದ್ ನೋಡ್ಬೇಕಷ್ಟೇ, ಯಾರು ಕೊಡ್ತಾರ ಹೈಕಮಾಂಡ್. ಯಾರು ಕೊಡ್ತಾರ ಅವ್ರ ಪರವಾಗಿ ಎಲ್ಲಾರು ಮಾಡ್ತಾರೆ. ನೀರ್ ಹಾಕೋದು ಮಾಡ್ತಾರೆ.
ಈಗ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನ ಬದಲಾವಣೆ ಮಾಡ್ತಾರೆ.
ಆಗಿದೆ. ಏನ್ ಉತ್ತರ ಕೊಡ್ಬೇಕು? ನಮ್ಮ ಪಕ್ಷದವರು ಕೊಟ್ಟಿದ್ದಾರೆ, ಹೈಕಮಾಂಡ್ ಕೊಟ್ಟಿದ್ದಾರೆ, ಅವ್ರ ಪಕ್ಷದವರು ಅದಕ್ಕೆ ಅವರು ಕೊಟ್ಟಿದ್ದಾರೆ. ನೋಡೋಣ, ಕಾದ್ ನೋಡೋಣ. ಈಗ ನಮ್ಮ ಪಕ್ಷದವರು ಆಲ್ರೆಡಿ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಹೇಳ
ಟಿಕೆಟ್ ಘೋಷಣೆ ಆದ.
ಹಾಕ್ಬೋದಿದ್ದ.
ಗ್ಯಾರಂಟಿ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ ಮಾಡ್ತಾರೆ.
ಅದ ಅದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ದುಡ್ಡು ಬೇರೆ ಇದೆ.
ಇವಾಗ ಏನ್ ಗ್ಯಾರಂಟಿ ಸಮಾವೇಶಗಳನ್ನ ಜಿಲ್ಲಾವಾರು ಕ್ಷೇತ್ರವಾರು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ.
ಬರಗಾ ಬರಗಾಲಕ್ಕೆ ದುಡ್ಡು ಬೇರೆ ಇದೆ. ಬರಗಾಲ.
ಸಚಿವ ಎಚ್ ಕೆ ಪಾಟೀಲ್ ನೂತನ ಶಾಂತಿ ಆಸ್ಪತ್ರೆಯನ್ನು ಉದ್ಘಾಟಿಸಿದರು. ಸಚಿವ ಶಿವಾನಂದ ಪಾಟೀಲ್, ರಾಜ್ಯಸಭಾ ಸದಸ್ಯ ನಾರಾಯಣ್ ಸಾಬಾಂಡ್ಗೆ, ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಶಾಸಕರಾದ ಜೆಟಿ ಪಾಟೀಲ್, ಎಚ್ವೈ ಮೇಟಿ, ವಿಧಾನ ಪರಿಷತ್ ಸದಸ್ಯ ಪಿಎಚ್ ಪೂಜಾರ್, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ಮಾಜಿ ಸಚಿವ Ajay Kumar Sarnaik, doctor B H Kerudi, doctor R T Patil, B R Yavagal, Rajendra Deshpande, Sangappa Kandagal, M S Kalagi, Somanagouda Patil, Ramesh Bhimappa Nayak, Shrishail Antin, Rakshita Iti, M L Kempulingannavar, Rajendra Deshpande, Siddu Sankannavar, Shrishail Jogennavar ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.